ನಾವೆಷ್ಟೇ ಗಟ್ಟಿಯಾಗಿ ಶಕ್ತಿವಂತರಾಗಿದ್ದರೂ ಸರಿಯೇ, ನಮ್ಮನ್ನು ನಾವು ನಮ್ಮ ಸಮಾಧಿಗೆ ಹೊತ್ತುಕೊಂಡು ಹೋಗಲಾರೆವು. ವಿನಮ್ರತೆಯಿಂದ ಇರೋಣ. ನಾವೆಷ್ಟೇ ಎತ್ತರವಿದ್ದರೂ ನಾಳೆ ಏನೆಂಬುದನ್ನು ನೋಡಲಾರೆವು. ತಾಳ್ಮೆಯಿಂದ ಇರೋಣ. ನಾವೆಷ್ಟೇ ಬಿಳುಪಾದ ಚರ್ಮ ಹೊಂದಿದವರಾದರೂ ಕತ್ತಲೆಯಲ್ಲಿ ನಮಗೆ ಬೆಳಕು ಬೇಕೇ ಬೇಕು. ಜಾಗರೂಕರಾಗಿರೋಣ. ನಾವೆಷ್ಟೇ ಶ್ರೀಮಂತರಾಗಿದ್ದರೂ ನಮಗೆ ಆವರಿಸುವ ಮುಪ್ಪನ್ನು ತಡೆಯುವ, ಆಯಸ್ಸನ್ನು ಖರೀದಿಸುವ ಶಕ್ತಿ ನಮಗಿಲ್ಲ. ಇರುವಷ್ಟು ದಿನ ಸಂತೃಪ್ತರಾಗಿರೋಣ. ಜೀವನವನ್ನು ಆರಾಮವಾಗಿ ತೆಗೆದುಕೊಳ್ಳೋಣ. ಜೀವನ ಬಲು ಚಿಕ್ಕದು. ನಮ್ಮನ್ನ ಈ ಬೆಳಿಗ್ಗೆ ಎಬ್ಬಿಸಿದ್ದು ಅಲಾರಾಂ ಗಡಿಯಾರ ಅಂದುಕೊಂಡರೆ ಅದನ್ನ ಒಂದು ಶವದ ಪಕ್ಕದಲ್ಲಿ ಇಟ್ಟು ನೋಡಿದಾಗ ಗೊತ್ತಾಗುತ್ತದೆ, ನಮ್ಮನ್ನ ಎಬ್ಬಿಸುವ ಶಕ್ತಿ ಇರುವುದು ಅಲಾರಾಂ ಗಡಿಯಾರಕ್ಕೆ ಅಲ್ಲ ಎಂದು. ಕೆಲವರಿಗೆ ನೀವು ಎಷ್ಟೇ ಒಳ್ಳೆಯದನ್ನ ಮಾಡಿ, ಒಳ್ಳೆಯದನ್ನೇ ಬಯಸಿ, ಅವರಿಗೆ ಅದು ಅರ್ಥವಾಗುವುದಿಲ್ಲ. ಏಕೆಂದರೆ ಅದಕ್ಕೆ ಅವರು ಯೋಗ್ಯರಾಗಿರುವುದಿಲ್ಲ. ಹಾಗೆಂದು ಒಳ್ಳೆಯದನ್ನು ಬಯಸುವ ನಿಮ್ಮ ಗುಣವನ್ನು ಬಿಡಬೇಡಿ. ಬೇರೆಯವರು ಸದ್ಭಾವನೆಯನ್ನು ಸ್ವೀಕರಿಸದಿದ್ದರೆ ಅದು ನಿಮ್ಮ ತಪ್ಪಲ್ಲ. ನಮಸ್ಕಾರ.